ಮುಂಜಾನೆಯಿಂದಲೇ ಗೌರಿಬಿದನೂರು ನಗರದ ವಿವಿಧ ಕಡೆಗಳಲ್ಲಿನ ಚರ್ಚ್ಗಳಿಗೆ ತೆರಳಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದ್ರ. ಅಲ್ಲದೆ ಕೇಕ್ ಕತ್ತರಿಸಿ ಪರಸ್ಪರ ತಿನ್ನಿಸಿ ಸಂಭ್ರಮಿಸಿದ್ರ. ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ನಗರ ಸೇರಿದಂತೆ ತಾಲೂಕಿನ ವಿವಿಧ ಚರ್ಚ್ಗಳಿಗೆ ಜಗಮಗಿಸುವ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿತ್ತು. ಚರ್ಚ್ ಆವರಣದಲ್ಲಿ ನಿರ್ಮಿಸಿರುವ ಗೋದಲಿ ನೋಡುಗರ ಕಣ್ಮನ ಸೆಳೆಯುತ್ತಿದೆ. ಅನ್ಯ ಧರ್ಮೀಯರು ಚರ್ಚಿಗೆ ಆಗಮಿಸಿ ವೀಕ್ಷಿಸುತ್ತಿರುವ ದೃಶ್ಯ ಕಂಡುಬಂತು. ನಗರ ಸಮೀಪದ ಉಡುಮಲೋಡು ಗ್ರಾಮದ ಬಳಿ ಕ್ರಿಸ್ಮಸ್ ಹಬ್ಬದ ಸಂಭ್ರಮ ಮನೆ ಮಾಡಿತ. ಗೋದಲಿ ನೋಡಲು ನೆರೆಹೊರೆಯವರು ಆಗಮಿಸಿ ಶುಭ ಹಾರೈಸಿದ್ರೆ, ತಮ್ಮ ಮನೆಗೆ ಬಂದ ಅತಿಥಿಗಳಿಗೆ ಕೇಕ್ ವಿತರಿಸಿ ಶುಭ ಕೋರಿದ್ರ. ಹಿಕ್ಲಿಂಗ್ ಸ್ಮಾರಕ ದೇವಾಲಯದ ಫಾದರ್ ಸಂವೇಲ್ ಪ್ರದೀಪ್ ಕುಮಾರ್ ಮಾತನಾಡಿ, ಹಿಂದೂ, ಮುಸ್ಲಿಂ, ಕ್ರೈಸ್ತ ಯಾವುದೇ ಧರ್ಮದ ಹಬ್ಬದ ಆಚರಣೆ ಕೇವಲ ಒಂದು ಧರ್ಮ ಜಾತಿಗೆ ಸೀಮಿತವಾಗದೆ ಪರಸ್ಪರ ನೆರೆಹೊರೆಯವರೆಲ್ಲ ಸೇರಿ ಆಚರಿಸುವುದರಿಂದ ಹಬ್ಬದ ಸಂಭ್ರಮಗಳು ಹಿಮ್ಮಡಿಗೊಳ್ಳುವುದರ ಜೊತೆಗೆ ಶಾಂತಿ ಸೌಹಾರ್ದತೆಗೆ ಸಹಕಾರಿಯಾಗುತ್ತದೆ ಎಂದರು. ಯೇಸು ಕ್ರಿಸ್ತ ಭೂಮಿಗೆ ಸಾಮಾನ್ಯ ಮಾನವನಾಗಿ ಅವತರಿಸಿ ಪ್ರೀತಿಯ ಸಂದೇಶ ಸಾರಿದ್ರ. ಎಲ್ಲರೂ ಏಕರೀತಿಯಾಗಿ ಕ್ರಿಸ್ತನನ್ನ ಆರಾಧಿಸುವ ಮೂಲಕ ಬದುಕನ್ನ ಹಸನಾಗಿಸಿಕೊಳ್ಳಬೇಕು ಎಂದ್ರ. ಇನ್ನು ಸಂಭ್ರಮದಲ್ಲಿ ಸಾಲಮನ್ ಥಾಮಸ್ ಫಾದರ್, ಕಾರ್ಯದರ್ಶಿ ಹೇಲನ್ ಕುಮಾರಿ, ಖಜಾಂಚಿ ಕಿರಣ್ ಕುಮಾರ್, ಅಭಿಷೇಕ್ ಇನ್ನೂ ಹಲವರು ಹಾಜರಿದ್ರ. R Manjunath, CTV news, Gauribidanur.